ಈ ಮೆರವಣಿಗೆನಲ್ಲಿ ನೋಡ್ಬೋದು ಜನ ಏನು ಅಂತ. ಯಾಕಂತಂದರೆ ನಾನು ಸಂಪಾದನೆ ಮಾಡಿರೋದು ಇದೇನೇನೆ. ಈ ಹುಡುಗನಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಇದು ಮಾಡಿರಿ. ಜೈ hallikar.
ಫಸ್ಟ್ ಟೈಮ್ ನೋಡಿರೋದು. ಏನಕ್ಕೆ ಅಂದರೆ hallikar ಉಳಿಸಿ hallikar ಬೆಳೆಸಿ ಅಂತ ನಮ್ಮ ಅಣ್ಣ.
ನೆಲ್ಗೊಂಡಿರೋದು ದೇವರು ಉತ್ತೈತೆ ಇಲ್ಲಿ ದೇವಸ್ಥಾನದಲ್ಲಿ.
ಓಕೆ ಅಣ್ಣ, ದೇವಸ್ಥಾನದಲ್ಲಿ.
ಅಲ್ಲಿ ಇವಾಗೂ ಸರ್ಪ ಸಂಚಾರ ಐತೆ ಅಂತ ನಾವು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಿಮ್ಮನ್ನ ಫೇಮಸ್ ಆಗಿರೋ ಸಪ್ಪಲಮ್ಮ ಜಾತ್ರೆ ಕರ್ಕೊಬಂದಿದ್ದೀನಿ. ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಜಾತ್ರೆ ಎಲ್ಲ ತೋರಿಸ್ತೀನಿ ಬನ್ನಿ. ಫಸ್ಟು ದೇವ್ರ ದರ್ಶನ ಮಾಡೋಣ. ದೇವ್ರ ದರ್ಶನ ಮಾಡಿ ಕುಂಕುಮ ಇಕ್ಕೊಂಡು ಬನ್ನಿ ಹೋಗಿ. ಇವಾಗ ಜಾತ್ರೆ ಫಸ್ಟು ದೇವ್ರ ಹಿಂಗೆ ನೆಲೆಸ್ತು ಫಸ್ಟ್ ಅದೆಲ್ಲ ತಿಳ್ಕೊಂಡು ಆಮೇಲೆ ಜಾತ್ರೆ ಹೆಂಗೆ ಸ್ಟಾರ್ಟ್ ಆಯ್ತಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡ್ಬೋದು, ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಸ್ವಾಮಿ ನಿಮ್ಮ ಹೆಸರು?
ಚಿನ್ನಪ್ಪ.
ಸ್ವಾಮಿ ಇದು ಯಾವ ಊರು, ಯಾವ ತಾಲೂಕು?
ಇದು ಕೋಲಾರು, ಮಾಲೂರು ತಾಲೂಕು, ತೋರನಹಳ್ಳಿ.
ತೊರ್ನಹಳ್ಳಿ. ಈ ತಾಯಿ ಸಪ್ಪಲಮ್ಮ ದೇವಿ ಇಲ್ಲಿ ಬಂದು ಹೆಂಗ್ ನೆಲೆಸಿದ್ಲು?
ನೆನ್ಸಿಂದಂದರೆ ನಮ್ಮ ತಾತನು ಪಾಪಣ್ಣ ಅಂತ ಇದ್ನಂತೆ, ಆತನಿಂಕ ಆಗಿದ್ದಿದ್ದು.
ಅಂದರೆ ತಾಯಿಯ ಕನ್ಸಲ್ಲಿ ಬಂದು
ಕನ್ಸಲ್ಲಿ ಬಂದು ಅಲ್ಲಿ ನಾನು ಹುಟ್ತೀನಿ, ನನಗೆ ಪೂಜೆ ಮಾಡ್ರಿ ಅಂತ ಹೇಳಿದ್ಲು.
ಅಂದರೆ ವಿಗ್ರಹ ರೂಪದಲ್ಲಿ ಇದ್ದಿದ್ದ ಹೆಂಗೆ ಸ್ವಾಮಿ?
ಯಾವ ಹುತ್ತು ಮೊದಲು
ಹುತ್ತ ಇತ್ತು ಮೊದಲು. ಹಾಂ, ಅದಾದ್ಮೇಲೆ ಪೂಜೆ ಮಾಡ್ಕೊಬಂತು.
ಪೂಜೆ ಮಾಡ್ಕೊಂಡು
ಯಾವಾಗ, ಯಾವ ಟೈಮಲ್ಲಿ ಯಾವಾಗಲೂ ಜಾತ್ರೆ ನಡೆಯುತ್ತೆ ಇಲ್ಲಿ?
ಜನವರಿಗೆ, ವರ್ಷ ವರ್ಷ.
ಜನವರಿಗೆ, ವರ್ಷ ವರ್ಷ. ಎಷ್ಟು ವರ್ಷದಿಂದ ಜಾತ್ರೆ ನಡೀತಾ ಐತಿ ಇಲ್ಲಿ?
ಸುಮಾರು 300 350 ನಿಂಕ ನಡೀತಾ ಇದೆ.
ನಡೀತಾ ಐತೆ. ಅಣ್ಣ ಹೇಳಿ ಅಣ್ಣ, ತಾಯಿ ವಿಶೇಷತೆ.
ತಾಯಿ ವಿಷಯದ ಏನಂದರೆ, ಹಸುಗಳು ಕಾಯಿಲೆ ಬಿದ್ದಿರ್ತವೆ ಅಂದ್ಕೊಳ್ರಿ, ಅಲ್ಲಿ ಹೋಗಿ ಭಂಡಾರ ಎತ್ಕೊಂಡೋಗಿ ಅದ್ರಕ್ಕೆ ಮಡಗಿದ್ರೆ ವಾಸಿ ಆಗ್ತದೆ. ಆವಾಗ ಏನು ಮಾಡ್ತಾರೆ, ಇದ್ರ ಮೇಲೆ ಎಲ್ಲ ಕರ್ಕೊಂಡೋಗ್ಬಿಟ್ಟು ಇಲ್ಲಿ ತೀರ್ಥ ಎಲ್ಲ ತಗೊಂಡೋಗಿ ಹಸುಗಳ ಮೇಲೆ ಹಾಕಿ ಭಂಡಾರ ಇಕ್ಕಿಬಿಟ್ಟು ಹಸುಗಳನ್ನ ಆ ಕಾಯಿಲೆ ಎಲ್ಲ ಮೇಲಾದರೆ ಅವರು ಹರಕೆ ಎಲ್ಲ ಹೊತ್ಕೊಂಡು ಇಲ್ಲಿ ಬರ್ತಾರೆ. ಬಂದಿದ ತಕ್ಷಣ ಈ ಜಾತ್ರೆ ಹೆಂಗೆ, ಇಲ್ಲಿ ದೇವ್ರು ಹೆಂಗೆ ಬಂತು ಅಂದರೆ, ನಮ್ಮ ತಾತನವ್ರು ಅವ್ರ ಮುತ್ತಾತನವ್ರ ಕಾಲದಾಗ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋದಾಗ ಪಾಪಣ್ಣ ಅಂತ ಅವರು ಇದ್ದರು.
ಪಾಪಣ್ಣ
ಅವರು ಈ ಕಡೆ ಕುರಿಗಳು ಮೇಕೆಗಳೆಲ್ಲ ಮೇಯ್ಸ್ಕೊಂಡು ಹಸುಗಳು ಎಲ್ಲ ಇದ್ದರು. ಅವ್ರಾಗ ಅವ್ರು ಎಲ್ಲೋ ಒಂದು ದೇವಸ್ಥಾನಕ್ಕೆ ಹೋದಾಗ ಆ ಅಮ್ಮನು ಆ ಭಂಡಾರ ರೂಪದಲ್ಲಿ ಬಂದಿದ್ದು. ಆ ಭಂಡಾರ ರೂಪದಲ್ಲಿ ಬಂದ ಮೇಲೆ ಇಲ್ಲಿ ಬಂದು ಆತ್ಮಕ್ಕೆ ಮೈ ತುಂಬಿ ಆಮೇಲೆ ಇಲ್ಲಿ ಉತ್ತೊಂದಿತ್ತು, ಆ ಉತ್ತಲ್ಲಿ ಆ ಭಂಡಾರ ಹಾಕೋದನ್ನು ಆ ದೇವಿ ಅಲ್ಲೇ ಉದ್ಭವ ಆಗಿರೋದು.
ಅಣ್ಣ ಉದ್ಭವ ಆಗಿರೋದು ಭಂಡಾರದಲ್ಲಿ ದೇವ ಇಲ್ಲಿ.
ಹೌದು, ಒಂದು ಅದು ಭಂಡಾರ ಬಂದು ಬಂಗಾರ ನಾಣ್ಯ ಆಗಿಬಿಟ್ಟು ಅದರಲ್ಲಿ ಆ ಅಮ್ಮನು ಉತ್ತಲ್ಲಿ ನೆಲೆಸಿರೋದು.
ಅಂದ್ರೆ ಅಣ್ಣ ಎಷ್ಟು ಶತಮಾನಗಳಿಂದ ಇದಾಗಿದೆ ಅಣ್ಣ? ಎಷ್ಟು ವರ್ಷ ಆಯ್ತು ದೇವಸ್ಥಾನ ಸ್ಥಾಪನೆ?
ಆಯಿತು, ಒಂದು 300 ವರ್ಷಗಳ ಹಿಂದಿನ ಇತ್ತದು.
350.
ಇದು ದೇವಸ್ಥಾನ ಬಂದು ಮೈಸೂರು ರಾಜರು ಒಡೆಯರ್ ಇದ್ರಲ್ಲ, ಆ ಒಡೆಯರ್ ಕಾಲದಾಗ ಅವರು ಕಟ್ಸಿರೋ ದೇವಸ್ಥಾನ ಇದು. ಅವ್ರು ಒಡೆಯರ್ ಕಟ್ಸಿರೋ.
ನೋಡ್ಬೋದು, ದೇವ್ರ ದರ್ಶನ ಮಾಡಿ ಆಯಿತು. ಇಲ್ಲ ಫಲ ಎಲ್ಲ ಈಸ್ಕೊಂಡು ಇವಾಗ ದೇವ್ರ ಆಶೀರ್ವಾದ ತಗೊಂಡು <laughs> ದೇವ್ರ ದರ್ಶನ ಮಾಡಿ ಆಯ್ತು. ಇವಾಗ ದೇವ್ರ ಆಶೀರ್ವಾದ ಪಡೆದು ಅದಾ. ಹಾಂ, ಹಿಡ್ಕತಿ ಬರ್ತೀನಿ ಅತ್ತಾನೆ. ಹಾಂ, ನೋಡ್ಬೋದು, ಅದು ಸಿಡಿ ಕಲ್ಲು ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಆ ಕಲ್ಲು ಬಂದು ಸಿಡಿ ಕಲ್ಲು ಅಂತ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆ ನೋಡಿ ಕಲ್ಲು. ಬನ್ನಿ, ದೇವ್ರ ದರ್ಶನ ಒಳ್ಳೆ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಇವಾಗ ಫುಲ್ಲು ಜಾತ್ರೆ ವಿಡಿಯೋನೆಲ್ಲ ತೋರಿಸ್ತೀವಿ ಒಂದೊಂದಾಗೆ, ನೋಡ್ಕೊಂಡು ಹೋಗೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರಪ್ಪ.
ಅಣ್ಣ ಸಪ್ಪಲಮ್ಮ ಜಾತ್ರೆ ಅಣ್ಣ ತುಂಬ ಐತೆ ಇವತ್ತು. ನೀವು ಎಷ್ಟು ಜೊತೆ ಅಣ್ಣ ಎತ್ಕೊಂಡು ಸೇರಿಸಿದ್ದೀರ ಅಣ್ಣ ಈ ಸತಿ?
16.
16 ಜೊತೆ ಅಣ್ಣ. ಎಷ್ಟೆಷ್ಟೆಲ್ಲ ಸೇರವಣ
ಅಲ್ಲಿ ಇಲ್ದಿರ ಇರೋವು ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಕಡೆ.
ನೋಡಿ? ಒಂದು ಓರಿನೂ ಐತೆ ಅಣ್ಣ.
ಹೌದು, ನಮ್ಮ ಸ್ನೇಹಿತರು ಹಾಕೊಂಬಂದವರು.
ಅಣ್ಣ ನಾಷ್ಟ ಎಲ್ಲ ಅಣ್ಣ ಎಷ್ಟು ಜನ, ಎಷ್ಟು ಸಾವಿರ ಜನಕ್ಕೆ ಮಾಡ್ಸಿರೋದು ಅಣ್ಣ ನಾಷ್ಟ ಊಟ ಎಲ್ಲ
ಅಪ್ಪ ನಮ್ಮದು ಲೆಕ್ಕ ಇಲ್ಲ, ರೇಷನ್ ನೋಡು, ಬಂದವ್ರಕ ಮಾಡಿ ಮಾಡಿ ಹಾಕ್ತಾ ಇರೋದು ಅಷ್ಟೇ.
ಅಣ್ಣ? ಓಕೆ ಅಣ್ಣ.
ನಾವು ಇದ್ದಷ್ಟು ದಿನ
ಸಪ್ಪಲಮ್ಮ ಜಾತ್ರೆ ಅಣ್ಣ ಏನಕ್ಕೆ ಫೇಮಸ್ ಅಣ್ಣ ಈಗ? ಹಸುಗೊಳಗ, ಎತ್ತುಗೊಳಗ, ಹೋರಿಗೊಳಗ?
ಜಾತ್ರೆ ಅಂತಂದರೆ ಇವಾಗ ಎಲ್ಲ ಜಾತ್ರೆನಲ್ಲೂ ಎಲ್ಲ ಥರನೂ ಸೇರ್ತವೆ, ಕರ ಎತ್ತು ಎಲ್ಲನೂ. ಇಲ್ಲಿ ಹಂಗೇನೇನೆ ಅದು ಅವತ್ತಿನಿಕ ನಡ್ಕೊಂಬಂದೈತೆ. ಹಸು ಕಟ್ಟೋರು ಹಸು ಕಟ್ತಾರೆ, ಹೋರಿ ಕಟ್ಟೋರು ಹೋರಿ ಕಟ್ತಾರೆ.
ಅಂದ್ರೆ ಅಣ್ಣ ಯಾವ್ಯಾವ ಭಾಗದಿಂದ ಜನ ಇಲ್ಲಿಗೆ ಈ ಜಾತ್ರೆಗೆ ಬರ್ತಾರಣ್ಣ?
ಇದು ನಮ್ಮ ಜಾತ್ರೆಗೆ ಇದು 4-5 ಸ್ಟೇಟ್ ಅವರು ಬರ್ತಾರೆ. ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳ್ನಾಡು,
ಕೆಲ ಜಾತ್ರೆ ಅಣ್ಣ ಎಷ್ಟು ದಿವಸ ಇರುತ್ತೆ ಅಣ್ಣ?
ಹುಬ್ಳಿ ಇರೋದು ಕರ್ನಾಟಕನಾಗಿನ್ನೆ. ಹಾಂ,
ಜಾತ್ರೆ ಅಣ್ಣ ಎಷ್ಟು ದಿವಸ, ಎಷ್ಟು ದಿನಗಳ ಕಾಲ ಇರುತ್ತೆ?
ಜಾತ್ರೆನಾ 5 ದಿನ ಇರ್ತದೆ.
5 ದಿನ ಇರ್ತದೆ ಅಣ್ಣ ಇವತ್ತಿಂದ,
ಇಲ್ಲ, ಮೊನ್ನೆ ನಿಂಕ
ಮೊನ್ನೆಯಿಂದ 5 ದಿನ ಅಣ್ಣ.
ಮೊನ್ನೆ ಬಂದಿದ್ದೀರಿ. ಇವತ್ತು ಮೆರವಣಿಗೆ, ನಾಳೆ ನಾಳಿದ್ದು
ಅಂದ್ರೆ ಅಣ್ಣ ಮೆರವಣಿಗೆ ಎಷ್ಟು ಗಂಟೆಗೆ ಅಣ್ಣ ಸ್ಟಾರ್ಟ್ ಆಗೋದು?
1, 1:30 1:30.
1:30 ಸ್ಟಾರ್ಟ್ ಆಗುತ್ತೆ ಅಣ್ಣ. ಅಣ್ಣ ಬಂದವ್ರಿಗೆ ಅಣ್ಣ ಎತ್ತಿ ಹಿಡ್ಕೊ ಕೊಡ್ತೀನಿ ಅಂತ ಹೇಳಿದ್ರ ಅಣ್ಣ, ಅದು ಹಿಡ್ಕೊ ಕೊಡ್ತೀರಾ ಅಣ್ಣ?
ಹ್ಞೂ,
ಅಂದರೆ ಅವರೇ ಹಗ್ಗ ತಗೊಂಡೋದು, ತಿರ್ಗಾ ಕಡೆ ತಗೊಬಂದು ಚಪ್ರಕ್ಕೆ ಅವರೇ ಬಿಡ್ಬೇಕಣ್ಣ.
ಅವರೇ ಬಿಡಬೇಕು. ಅವ್ರಿಗೆ ಟೀ ಶರ್ಟ್ ಕೊಡ್ತೀರಿ.
ಅಣ್ಣ 5 ಟೀ ಶರ್ಟ್ ಕೊಡ್ತೀರಾ ಅಣ್ಣ?
ಯಾರು ಹಿಡ್ಕೊತಾರೋ ಅದು ಯಾಕೆ ಅದು ಮಾಡ್ತಾ ಇರೋದು ಅಂತಂದರೆ, ಕೆಲವ್ರಿಗೆ ಕಟ್ಟೋಕ್ಕೆ ಆಗಲ್ಲ, ಅವ್ರಿಗೆ ಆಸೆ ನಾವೂ ಹಳ್ಳಿ ಕಾರ್ನ ಇದು ಮಾಡಬೇಕು ಅಂತ, ಅದೊಂದು ಪ್ರೋತ್ಸಾಹ ಮಾಡಬೇಕು ಅಂತ.
ಓಕೆ ಅಣ್ಣ, ನಿಮ್ಮ ಅಭಿಮಾನಿಗಳೆಲ್ಲ ಎಷ್ಟು ಜನ ಸೇರೋರೆ ಅಣ್ಣ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ, ನನಗೆ ರಾತ್ರಿಯಿಂದ ನಿದ್ದೆ ಕೊಡಿಲ್ಲ. ರಾತ್ರಿಯಿಂದ 3 ಗಂಟೆವರೆಗೂ ಬಂದವ್ರೆ.
ಹುಬ್ಳಿಲಿಂತ್ರ ಬಂದು 5 ಗಂಟೆ.
ಹಾಂ, ಇವರು 5 ಗಂಟೆಗೆ ಬಂದವರು ಹುಬ್ಳಿಯಿಂದ, 5:30ಕ್ಕೆ ಹಾವೇರಿಯಿಂದ ಬಂದವ್ರೆ, ಸುಮಾರು ಜನ ಬಂದವ್ರೆ. ಖುಷಿ ಆಗ್ತೈತೆ ನಮ್ಗೆ. ನಾವೊಂದು ರೈತನ ಮಗನ್ಕ ಮಾತ್ಕ ಇಷ್ಟು ಬೆಲೆ ಕೊಟ್ಟು ಇಷ್ಟು ಜನ ಸೇರೋದಂದ್ರೆ ಸಣ್ಣ ಮಾತಲ್ಲ. ಈ ಮೆರವಣಿಗೆನಲ್ಲಿ ನೋಡ್ಬೋದು ಜನ ಏನು ಅಂತ. ಯಾಕಂತಂದರೆ ನಾನು ಸಂಪಾದನೆ ಮಾಡಿರೋದು ಇದೇನೇನೆ.
ಜನಗಳು ಅಣ್ಣ.
ಹೌದು
ಅಣ್ಣ ಸಪ್ಪಲಮ್ಮ ಜಾತ್ರೆ ಅಣ್ಣ ಹೆಂಗೆ ಪ್ರಾರಂಭ ಐತೆ ಅಂತ ತಿಳಿದಿದೆಯಾ ಅಣ್ಣ ನಿಮಗೆ?
ಅಣ್ಣ, ಹಳಬ ನಮ್ಮ ಮುತ್ತಾತನವ್ರ ಕಾಲದಲ್ಲಿ ನಮ್ಮ ಪೂಜಾರಪ್ಪನಿದ್ರೆ ಹೇಳ್ತಾರೆ ಚೆನ್ನಾಗಿ, ಕರೆಸ್ತೀನಿ ಆಮೇಲಿಂದ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ. ಆವಾಗ ಫಸ್ಟು ಅದೇನೇನೋ ಕಾಯಿಲೆಗಳು ಬರೋವಂತೆ, ಊರು ಊರೇ ಹೋಗ್ಬಿಡುವಂತೆ.
ಆವಾಗ ಇಲ್ಲಿ ಹುತ್ತದಲ್ಲಿ ನೆಲ್ಕೊಂಡಿರೋದು ದೇವರು, ಹುತ್ತ ಐತೆ ಇಲ್ಲಿ ದೇವಸ್ಥಾನದಲ್ಲಿ.
ಓಕೆ ಅಣ್ಣ, ದೇವಸ್ಥಾನದಲ್ಲಿ
ಅಲ್ಲಿ ಇವಾಗೂ ಸರ್ಪ ಸಂಚಾರ ಐತೆ ಅಂತ ನಮ್ಗೆ ಅಷ್ಟು ಮಾಹಿತಿ ಇಲ್ಲ, ಅವ್ರು ಹೇಳ್ತಾರೆ ಪೂಜಾರಪ್ಪನವ್ರು, ಅವರು ನಮ್ಮ ಸಂಬಂಧಿಕರೇನೇನೆ. ಇಲ್ಲಿ ಸುಮಾರು 18 ಊರು ಒಕ್ಕಲು, ನಾಳೆ ದೀಪಗಳು, ನಾವು ನಾಳೆ ದೀಪಗಳು ಮಾಡ್ತೀವಿ ಇಲ್ಲಿ ದೇವ್ರಕ.
ದೀಪಗಳು ಅಣ್ಣ. ಅಣ್ಣ, ದನಗಳ ಜಾತ್ರೆ ಬಿಟ್ಟಣ ಹಬ್ಬ ಅಣ್ಣ ಎಷ್ಟು ದಿನಗಳ ಕಾಲ ನಡೆಯುತ್ತೆ?
ಅಂದರೆ ಸಾಮಾನ್ಯವಾಗಿ ಎಲ್ಲ ಹಬ್ಬದ ಎಲ್ಲ ಜಾತ್ರೆ ಥರ ಇದು ವಿಭಿನ್ನ. ಇಲ್ಲಿ ಮರಿಗಳೆಲ್ಲ ಹೊಡಿತೀವಿ ನಾವು.
ಮರಿ ಎಲ್ಲ ಹೊಡಿತಾರೆ, ಬಲಿ ಎಲ್ಲ ಕೊಡ್ತಾರೆ ಅಣ್ಣ.
ಹೌದು
ಅಂದ್ರೆ ಹಬ್ಬನೂ ವಿಶೇಷತೆ ಅಣ್ಣ, ಮರಿ ಬಲಿ ಕೊಡೋದು, ಸಿಡಿ ಎಲ್ಲ ಮಾಡ್ತಾರೆ ಅಂತ ಕೇಳ್ಪಟ್ಟಣ.
ಹೌದು ಹೌದು.
ಸಿಡಿ ಕೊನೆ ದಿವಸ ಅಣ್ಣ. ಕೊನೆ ದಿನಗೊಂಡ ದನಗಳು ಬರ್ತಾನೆ ಇರ್ತಾವಣ್ಣ?
ಇಲ್ಲ, ದನ ಇರೋದು 5 ದಿನ, ಪರ್ಸೆ ಇದು 15 ದಿನ ಇರ್ತದೆ.
5 ದಿನ ಅಣ್ಣ. ಓಕೆ ಅಣ್ಣ, ಜಾತ್ರೆಗೆ ಬರೋರಿಗೆ ಅಣ್ಣ ಜಾತ್ರೆನ ಮಿಸ್ ಮಾಡ್ಕೋತಾ ಇರ್ತಾರೆ ಇವಾಗ
ಹೌದು, ನಾನೇನು ಹೇಳೋದಂದ್ರೆ ಬೆಂಗಳೂರು ತುಂಬ ಹತ್ರವಾಗಿರೋ ಜಾತ್ರೆ ಇದೇನೇನೆ. ಈ ಬೆಂಗಳೂರು ಭಾಗಕ್ಕೆ ತುಂಬ ಹತ್ರವಾಗಿರೋದಂದ್ರೆ ಇದೇನೆ.
ಬೆಂಗಳೂರು ಭಾಗದಲ್ಲಿಗೆ.
ಇನ್ನೆಲ್ಲನೂ ಬೆಂಗಳೂರಿಂದ ದೂರ ಬರ ಇರೋದೇನೇನೆ. ದಯವಿಟ್ಟು ಅವಕಾಶ ಇದ್ದರೆ, ಅನುಕೂಲ ಇದ್ದರೆ ಬಂದು ನಿಮ್ಮ ಮಕ್ಕಳಿಗೆ ಈ ಜಾತ್ರೆ ವೈಬ್ಸ್ನ ತೋರಿಸ್ಬೇಕು ನೀವು. ಯಾಕಂತಂದರೆ ಮುಂದಿನ ಪೀಳಿಗೆಗೆ ಇವೆಲ್ಲನೂ ಹೆಂಗಾಗೋಯ್ತಂದ್ರೆ ಅಲ್ಲಿ ಪುಸ್ತಕದಲ್ಲಿ ಫೋಟೋಗಳಲ್ಲಿ ನೋಡೋ ಮಟ್ಟಕ್ಕೆ ಆಗೋಗ್ತೈತೆ.
ಹೌದು ಅಣ್ಣ.
ನಾನು ಅದನ್ನ ಹೇಳಿ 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 ಇವಾಗ ಸ್ವಲ್ಪ ಯೂತ್ಸ್ ಎತ್ಕೊಂಡು ಇವಾಗ ಸ್ವಲ್ಪ ಎಲ್ಲರೂ ಎತ್ತ ಬಗ್ಗೆ ಗಮನ ಹರಿಸಿ ಕಟ್ತಾವ್ರೆ, ಖುಷಿ ಆಗ್ತೈತೆ.
ಅಂದ್ರೆ ಅಣ್ಣ ಈಗ ಹಸುಗಳು ಎಲ್ಲ ಕಮ್ಮಿ ಆಗ್ತಾ ಇದೆ, ಮ್ಯೂಸಿಯಮಲ್ಲಿ ನೋಡೋ ಥರ ಪರಿಸ್ಥಿತಿ ಬರಬಾರ್ದು ಅಂತ ನೀವು ಹೇಳ್ತಾ ಇರೋದಣ್ಣ.
ಹೌದು, ಎಲ್ಲರೂ ಮಾಡಲಿ, ಉಳಿಸ್ಬೇಕು.
ಅಣ್ಣ, ನಮ್ಮ ಚಾನಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಅಲ್ಲ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ವೀಡಿಯೋ ಮಾಡ್ತಾ ಇರೋದು, ಒಳ್ಳೇದಾಗಲಿ.
ಇಲ್ಲ ಅಣ್ಣ.
ಏನು ಹೇಳ್ತೀನಿ ಅಂತಂದರೆ, <clears throat> ಮಾಹಿತಿ ಅನ್ನೋದು ಒಬ್ಬರಿಂದ ಒಬ್ರಿಗೆ ಗೊತ್ತಾಗಬೇಕಂದ್ರೆ ಒಂದು ಸೋಷಿಯಲ್ ಮೀಡಿಯಾ, ಇನ್ನೊಂದು ಸ್ಯಾಟಲೈಟ್ ಮೀಡಿಯಾ. ಮೀಡಿಯಾ ಇಲ್ಲ ಅಂತಂದರೆ ಯಾರೂ ಬೆಳಕಕ್ಕೂ ಬರಲ್ಲ, ಆ ಸುದ್ದಿನೂ ಸದ್ದಾಗಲ್ಲ. ಆಯಿತಾ? ಸದ್ದು ಮಾಡ್ತು ಅಂತೀರಿ ಗೊತ್ತಾ, ಆ ಸದ್ದು ಮಾಡೋರೇ ನೀವು ಸುದ್ದಿನ.
ಹೌದಣ್ಣ ಸರ್.
ಆ ಕಾರಣಕ್ಕೆ ವ್ಯಾಲಿಡ್ ಕ್ವಶನ್ಸ್ ಕೇಳ್ತಾ ವ್ಯಾಲಿಡ್ ಆಗಿರೋ ವೀಡಿಯೋಗಳು ಮಾಡೋ ಮುಖಾಂತರ ಒಳ್ಳೆ ಗುಡ್ ಇನ್ಫಾರ್ಮೇಷನ್ನು ರೈತರು ಕೊಟ್ಕೊಂಡು ಮಾಡಿರಿ ಅಂತ ನಾನು ಹೇಳ್ತೀನಿ. ಆಮೇಲೆ ನಾನು ಹೇಳೋದು, ನಾನು ಜಾತ್ರೆ ಬಗ್ಗೆ ಹೇಳ್ತೀನಿ, ದನದ ಬಗ್ಗೆ ಹೇಳ್ತೀನಿ. ಕರ್ನಾಟಕಕ್ಕೆ ನಾನೇ, ನಾನು ಬಿಟ್ಟರೆ ಏನಿಲ್ಲ, ನಮ್ಮ ಮೋರಿಗಳು ಇದು ನಂಬರ್ 1. ಇವತ್ತವರೆಗೂ ಎಲ್ಲಾದರೂ ಕೇಳಿದ್ರಾ?
ಇಲ್ಲ ಅಣ್ಣ.
ಕೆಲವ್ರು ಮಾಡ್ತಾರೆ, ಏನು ಮಾಡೋದು, ನಮ್ಮ ತಾತ ನಂಗೆ, ನಮ್ಮ ಅಪ್ಪನ ಹಿಂಗೆ, ನಾನು ಹಂಗೆ, ಕರೆಕ್ಟಾ?
ಹೌದಣ್ಣ.
ಇದನ್ನು ಬಿಡ್ರಿ ಅಂತ ನಾನು ಹೇಳೋದು. ವಿಡಿಯೋನಲ್ಲಿ 4 ಜನ ನೋಡೋದು ಏನಕ್ಕೆ ಅಂತಂದ್ರೆ ಅದರಲ್ಲಿ ಏನು ಇರ್ತೈತಿ ಇನ್ಫಾರ್ಮೇಷನ್ನು ಅಂತ ಅಲ್ವಾ?
ಹೌದಣ್ಣ, ಮಾಹಿತಿ
ನಮ್ಮಿಂದ ನಮ್ಮ ಕಾಲಕ್ಕೆ ನಾವೇ ಮುಕ್ಕೊಂಬಾರ್ದು. ಇದ್ರ ಅರ್ಥ ಆಗ್ತೈತೆ ಏನೋ ಇದ್ರ ಅರ್ಥ ಅಂತ. ನಮ್ಮ ಕಾಲಕ್ಕೆ ನಾವೇ ಮುಕ್ಕೊಂಬಾರ್ದು.
ನಮ್ಮ ಅಂದರೆ ತಪ್ಪು ತಪ್ಪು ಮಾಹಿತಿ ಕೊಡಬಾರ್ದು ಅಂತ ಹೇಳ್ತಾ ಇದ್ದೀರಾ ಅಣ್ಣ.
ಹೌದು, ಇದು ಇನ್ನೊಂದು ಏನಾಗ್ಬಿಟ್ಟೈತೆ ಅಂದರೆ ಸೋಷಿಯಲ್ ಮೀಡಿಯಾನಲ್ಲಿ ಕೆಲವರು ಹೆಸ್ರುಗಳು ಎತ್ಕೊಂಡಿರೋದು, ಕೆಲವ್ರಿಗೆ ನಿದ್ದೆನೂ ಬರಲ್ಲ, ಊಟನೂ ಸೇರಲ್ಲ. ಇವಾಗ ಕಾಪಿ ರೈಟ್ ಅನ್ನೋದು ಒಂದು ಐತೆ, ಅವ್ರು ಯಾರಿಗೋ ನಾನು ಕಾಪಿ ರೈಟ್ ಅಂತಂದ್ರೆ ಯಾರೋ ಇನ್ನೊಬ್ರು ಪಾಪ ಹುಚ್ಚಕ್ಕೆ ಬಿಡ್ತು. ನಾನು ಒಂದು ಹೇಳೋದು, ನನ್ನ ಚಾನಲ್ಲೇ ಇಲ್ಲ, ನಂದು ಚಾನಲ್ಲೇ ಇಲ್ಲ, ಯಾರು ಬಂದ್ರೂ ಇಂಟರ್ವ್ಯೂ ಕೊಡ್ತೀನಿ ನಾನು.
ಹೌದು ಹೌದಣ್ಣ.
ಯಾರ ಮೇಲೆ ಹಾಕೋದು ಕಾಪಿ ರೈಟು?
ಹಂಗೆ
ನಾನು ಹಾಕ್ಬೋದಾ? ನನ್ನ ಮೇಲೆ ಹಾಕ್ತಾರ?
ನೀವು ಹಾಕ್ಬೋದಣ್ಣ.
ಅದು ಇನ್ನೆಷ್ಟು ದಡ್ರವ್ರೆ ಅನ್ನೋದು ಅರ್ಥ ಮಾಡ್ಕೊಳ್ರಿ. ಕಾಪಿ ರೈಟ್ ನನ್ಗೆ ಹಾಕ್ತಾರಂತೆ. ಅಲ್ಲಿ ನಾನೇ ಕಾಪಿ ರೈಟ್ಸ್ ತಗೊಂಬಂದು ಪ್ರತಿಯೊಬ್ಬರಿಗೂ ಬ್ಯಾಡ್ಜ್ ಇರ್ತೈತೆ.
ಅಣ್ಣ.
ನಾನು ಯಾರಿಗೆ ಬ್ಯಾಡ್ಜ್ ಕೊಟ್ಟಿದ್ದೀನೋ ಅವ್ರಿಗೆ ಅವ್ರ ಸೈನ್ ಹಾಕ್ಸಿ, ಅವ್ರ ನಂಬರ್ ತಗೊಂಡು, ಅವ್ರ ಹೆಸರು ಬರ್ಸಿ, ಅವ್ರನ್ನ ಮಾತ್ರ ವೀಡಿಯೋ ಶೂಟ್ ಮಾಡಬೇಕು.
ಓಕೆ ಅಣ್ಣ.
ಯಾಕಂದರೆ ನಾವು ಕಷ್ಟ ಬಿದ್ದು ನಾವು ಮಾಡೋದು, ಇವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ವೀಡಿಯೋಗಳು ಮಾಡಿಕೊಂಡು ಹಾಕ್ಕೊಂಬಿಡೋದು.
ಹೌದಣ್ಣ. ಅಂದರೆ ಅಣ್ಣ
ಅವ್ರ ಯೋಗ್ಯತೆಕ ಅಂಥ ಕಾರ್ಯಕ್ರಮ ಮಾಡೋಕೆ ಅವ್ರ ಲೈಫಾಗ ಆಗಲ್ಲ. ಮಾಡೋದ್ರನ್ನ ನೋಡ್ಕೊಂಡು ತಿಕಾ ಮುಚ್ಕೊಂಡು ಇರಲ್ಲ. ಅದ್ರಕ್ಕೆ ಯಾರು ಏನಾನ ಒಂದು ಸಣ್ಣ ಲೋಪದೋಷಗಳಿದ್ದೇ ಇರ್ತದಪ್ಪ, ಹೌದಾ? ಅದನ್ನೇ ಹೈಲೈಟ್ ಮಾಡೋದು, ಒಳ್ಳೇದು ಮಾಡಲ್ಲ. ಇವಾಗ ನೋಡ್ರಿ, ಪರ್ಸೆಗೆ ಬಂದಿದ್ದೀರಿ, ನಾವು ಊಟ ಹಾಕ್ತಾ ಇದ್ದೀರಿ, ಇಲ್ಲಿ ಮಾಡ್ತಾ ಇದ್ದೀರಿ, ಅದು ಬರಲ್ಲ. ಯಾವ್ದಾ ನಾವು ಕುತ್ಕೊಂಡು ಒಂದು ಮಾತು ಮಾತಾಡಿರ್ತೀವಿ ನೋಡು, ಅದು ದೊಡ್ಡದಾಗ್ಬಿಡ್ತದೆ.
ಒಂದು ತಪ್ಪು. ಹೌದು.
ಹಾಂ, ಮೊನ್ನೆ ಹೇಳ್ತಾರೆ ಅದು ಯಾವುದೋ ತಪ್ಪು ಮಾಹಿತಿ ಅಂತ. ತಪ್ಪು ಮಾಹಿತಿ ಕೊಟ್ಟು ನನಗೇನು ಬರ್ಬೇಕು? ನಾನೇನು ಸ್ಕೂಲ್ ಇಕ್ಕಿದ್ದೀನಾ, ಇಲ್ಲ ಇದು ಮಾಡಿದ್ದೀನ, ಇಲ್ಲ ಯಾರ ಹತ್ರ ನಾನು ಕಮಿಷನ್ಗಳು ಕಲೆಕ್ಷನ್ ಮಾಡ್ತಾಯಿದ್ದೀನಿ ನಾನು?
ಏನಿಲ್ಲ ಅಣ್ಣ, ಬಸವಣ್ಣನ ಸೇವೆ ಮಾಡ್ತಾ ಇದ್ದೀರಾ.
ಹಾಂ, ಏನು ಹೇಳ್ತೀನಿ ಗೊತ್ತಾ, ಕೆಲಸ ಮಾಡೋನು ಮಾತಾಡಲ್ಲ. ಈ ಮಾತಾಡೋರು ಅವ್ರ ಲೈಫ್ ಲಾಂಗ್ ಅವ್ರ ಕೆಲಸ ಮಾಡಲ್ಲ. ನಾನು ಇವತ್ತವರೆಗೂ ನಾನು ವಯಸ್ಕ ನಾನು ಮಾಡಿರೋ ಕೆಲಸಕ್ಕೆ ಆ ಭಗವಂತನ ಹತ್ರ ಐತೆ ಲೆಕ್ಕ. ಇದೇ ಸಪ್ಲಾಂ ಜಾತ್ರೆ 3ನೇ ವರ್ಷದಾಗ ಇಡೀ ಕರ್ನಾಟಕದಾಗ ಜಾತ್ರೆ ನಿಂತೋಗಿತ್ತು.
ಹೌದು ಅಣ್ಣ.
ಇನ್ನು ಯಾರು ನಡೆಸಿದ್ರು ಅಂದ್ಬಿಟ್ಟು ಜನನ್ ಕೇಳ್ರಿ, ಅರ್ಥ ಆಯ್ತಾ? ಇವತ್ತು ಹೇಳ್ಬೋದು ಎಲ್ರೂ, ಸಪ್ಲಾಮ್ನಾಗ ಏನು ನಡೀತು ಅಂದ್ಬಿಟ್ಟು ಕೇಳ್ರಿ. ಕರ್ನಾಟಕದಾಗ ನಂಬರ್ 1 ಪರ್ಸೆ ಮಾಡಿಸಿದ್ದಿಲ್ಲಿ.
ಅದೇ ಲಾಕ್
ಹೋದನೇ ವರ್ಷ ನಾನು ಇರಿಲ್ಲ, ಅದ್ರ ಹಿಂದಿನ ವರ್ಷ ಕಮಿಟಿ ಮಾಡಿಸಿದೆ. ಈ ವರ್ಷನೂ ಮಾಡಕ್ಕೆ ಪುಣ್ಯಾತ್ಮರು ಬಂದ್ರು, ನಾನು ಮಾಡಲ್ಲ ಅಂದೆ. ಎಷ್ಟು ಕತ್ಕಿಕ್ಕೋ ನಮ್ಮನ್ನೇ ಅನ್ನೋದು ತಿರ್ಗಾ.
ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ ನಿಮ್ಮ ಬಗ್ಗೆ. ನಿಮ್ಮ ಫಸ್ಟ್ನೇ ವೀಡಿಯೋ ಅಲ್ಲ ಅಣ್ಣ, ಇದು ಎರಡನೇ ವೀಡಿಯೋ ಮಾಡ್ತಾ ಇರೋದು ನಾವು. ಅಷ್ಟೊಂದು ಪರಿಚಯ ಇರಲಿಲ್ಲ ಅಣ್ಣ ನಿಮ್ಗೆ ಅವಾಗ.
ಹೌದಾ? ಅಲ್ಲ, ಈಗ ಮುಖಾಮುಖಿಯಾಗಿ ಮಾಡಿರೋದು ಇದೇನೆ.
ನಾವು ಮಖಾಮುಖಿ ಇದೆ ಫಸ್ಟು.
ಆಮೇಲೆ ಇನ್ನೊಂದು ನಾನು ಹೇಳ್ತೀನಿ ನೋಡ್ರಿ, ಒಂದು ಕಾರ್ಯಕ್ರಮ ಮಾಡೋದಿರ್ಬೋದು, ಒಬ್ಬರೇ ಮಾಡಬೇಕು, ಒಬ್ರದೇ ದುಡ್ಡು ಹಾಕ್ಬೇಕು ಅನ್ನೋದೇನೂ ಇಲ್ಲ. ಭಿಕ್ಷೆ ಬೇಡ ಮಾಡಿದ್ರೂ ಕಾರ್ಯಕ್ರಮನೇನೆ. ಕಾರ್ಯಕ್ರಮ ಯಶಸ್ವಿ ಮಾಡೋದಿರೋದು. ಫೇಸ್ ವ್ಯಾಲ್ಯೂ ಅನ್ನೋದೈತೆ ಗೊತ್ತಾ?
ಹೌದಣ್ಣ.
ಕೆಲವ್ರು ಮಖ ಹೋಗಿ ನೋಡಿದ ತಕ್ಷಣನೇ ಕೊಡೋದು, ಕೆಲವು ಮಖಗಳು ಹೋದ್ರೆ ಕೊಡೋರು ಕೊಡಲ್ಲ. ಅದು ಅವ್ರ ಯೋಗ್ಯತೆ, ಅದು ಅದನ್ನೆಲ್ಲ ಎತ್ತು ಮಾತಾಡೋ ಅವಶ್ಯಕತೆ ಇಲ್ಲ. ಕರೆಕ್ಟೇನಪ್ಪ?
ಹೌದಣ್ಣ.
ಹೌದಾ ಇಲ್ಲ? ಇವಾಗ ದೇವಸ್ಥಾನಗಳು ಕಟ್ತಾರೆ, ಭಿಕ್ಷೆ ಬೇಡ ಕಟ್ಟೋದು, ಹೌದಾ? 1 ರೂಪಾಯಿ ಕೊಟ್ಟವನು ಅವನೇ, ಲಕ್ಷ ರೂಪಾಯಿ ಕೊಟ್ಟವನು ಇರ್ತಾನೆ, ಅದು ಅವ್ರವ್ರ ತಾಕತ್ತು.
10 ರೂಪಾಯಿ ಕೊಡೋದು ಅವ್ರೆ.
ಅವೆಲ್ಲ ಮಾತಾಡಬಾರ್ದು. ಅದನ್ನೇ ನಾನು ಹೇಳೋದು, ಏನೂ ಸಿಕ್ಕಲ್ಲ ಟಾಪಿಕ್ಕು, ಈ ಕೆಲ್ಸಕ್ಕೆ ಬಾರ್ದು ಮಾತುಗಳು ಮಾತಾಡೋದು.
ತಗೊಂಡವ್ರು ನಮಸ್ಕಾರ.
ನಮಸ್ಕಾರ.
ಸಂತೋಷ್ ಅಣ್ಣವ್ರು ಬ್ಯುಸಿ ಅವ್ರೆ ಅಣ್ಣ. ಎಷ್ಟು ಜೊತೆ ಇದು ಸಂತೋಷ್ ಅಣ್ಣವ್ರ ಚಪ್ರ ಎಷ್ಟು ಜೊತೆ ಅಣ್ಣ ಇವಾಗ ಎತ್ಕೊಳ್ಳೋಣ ಇಲ್ಲಿ ಇವಾಗ?
ಈಗ ಆಲ್ರೆಡಿ ಒಂದು 16 ಜೊತೆ ಬಂದಿದೆ.
16 ಜೊತೆ ಇವೆ ಅಣ್ಣ.
ಇನ್ನೂ ಒಂದು 4 ಜೊತೆ ಬರ್ತದೆ.
ಓಕೆ ಅಣ್ಣ, 16 ಜೊತೆ ಇವೆ ಅಣ್ಣ. ಎಲ್ಲ ಯಾವ್ಯಾವ ಅಲ್ಲವೆ ಏನವೆ ಸ್ವಲ್ಪ ತೋರಿಸ್ಕೊಂಡು ಹೋಗ್ತೀರಣ್ಣ?
ಇದು ಕಡೆಯಲ್ಲಲ್ಲಿದೆ.
ಕಡೆಯಲ್ಲಿ ಐತಣ್ಣ ಇವು ಎರಡು ಕೂಟ ಅಣ್ಣ.
ಸೇಳಿ ಚಾಂಪಿಯನ್ನು ಹೊಡೆದಿರೋದು. ಇವೆರಡು ಕೂಟ ಸೇಳಲ್ಲಿ ಚಾಂಪಿಯನ್ನು.
ಅಂದ್ರೆ ಅಣ್ಣ ಯಾರೋ ಬಂದರೆ ಕೊಡ್ತಾರಣ್ಣ?
ಬಂದರೆ ಕೊಡ್ತಾರೆ.
ಇವು ಮೆರವಣಿಗೆಗೆ ಇರ್ತಾವಣ್ಣ.
ಎಲ್ಲ ಮೆರವಣಿಗೆಗೆ ಬಂದಿದೆ.
ಓಕೆ ಅಣ್ಣ,
ಯಾರು ಬಂದರು ರೈತರು ಬಂದರೆ ದೊಡ್ಡ ಚಪ್ರ ಅನ್ನಂಗಿಲ್ಲ, ಬಂದು ಕೇಳಿದ್ರೆ ವ್ಯಾಪಾರ ಅದು ಬೇರೆ ಲೆಕ್ಕಾಚಾರದಲ್ಲೇ ಕೊಡ್ತಾರೆ.
ಬನ್ನಿ ಅಣ್ಣ, ಹಂಗೆ ಎತ್ಕೊಂಡು ತೋರಿಸ್ಕೊಂಡೋಗಿ ಎಲ್ಲ.
ಇವು ಅಷ್ಟೇ,
ಇವು ಅಣ್ಣ
ಇವು ಕಡೆಯಲ್ಲೈತೆ.
ಕಡೆಯಲ್ಲೆಲ್ಲ ಐತೆ
ಹಾಂ,
ಅಣ್ಣ. ಇವೆ ಹೆಂಗವ ಅಣ್ಣ ಇರೋದ್ರಲ್ಲಿ?
ಇವು ಎಲ್ಲ ಟಾಪ್, ಇಲ್ಲಿ ಬಂದಿರೋ ಎತ್ತೆಲ್ಲ ಟಾಪಲ್ಲೇ ಇರೋದು. ಇವು ಕಡೆಯಲ್ಲೂ, ಇವು ಎರಡು ಕೂಟ ಬಂದ ಕೂಟ.
ಅಣ್ಣ ಇವೆಲ್ಲ ಕೊಂಬೆಲ್ಲ ಅಣ್ಣ ಪ್ಯಾಚ್ ಮಾಡ್ತಾರೆ ಎಲ್ಲಿ ಗಂಟ ಅಣ್ಣ?
ಪ್ಯಾಚ್ ಆಗಿದೆ ಇದರಲ್ಲಿ ಒಂದು ಅರ್ಧ ಅರ್ಧ ಅಡಿ ಬರುತ್ತೆ ಪ್ಯಾಚ್ ಅಷ್ಟೇ, ಮಿಕ್ಕಿದೆಲ್ಲ ಒರಿಜಿನಲ್ ಕೊಂಬೆ.
ಇದೆಯಾ? ಬನ್ನಿ ಅಣ್ಣ, ಹಂಗೆ ತೋರ್ಸ್ಕೊಂಡೋಗಿ ಇನ್ನು ಎಷ್ಟು ಜೊತೆ.
ಏಯ್,
ಇವು ಅಣ್ಣ?
ಇದ್ರ ಬಗ್ಗೆ ಯಾರು ಮಾತಾಡಂಗೇ ಇಲ್ಲ.
ಓಕೆ ಅಣ್ಣ, ಇದ್ರ ಹೆಸರು ಅಣ್ಣ?
ರಾಮ ಲಕ್ಷ್ಮಣ ಅಂತ ಎಲ್ಲರಿಗೂ ಗೊತ್ತಿರೋದೆ, ಹಾಗಾಗಿ ಇದ್ರ ಬಗ್ಗೆ ಮಾತಾಡಂಗೇ ಇಲ್ಲ.
ರಾಮ ಲಕ್ಷ್ಮಣ ಎಲ್ಲರಿಗೂ ಗೊತ್ತಿರೋದೇ ಅಣ್ಣ. ಅಣ್ಣ ಇವು ಕಡೆನಾ ಅಣ್ಣ?
ಹಾಂ, ಇವು ಕಡೆ
ಸಂತೋಷ ಅಣ್ಣ ಮೇಲೆ ಜಾಸ್ತಿ ಇಷ್ಟಿಂದ ಇರೋ ಬಿಬೆ ಅಲ್ವಾ ಅಣ್ಣ?
ಅವ್ರ ಮನೆವೇನೆ ರಾಮ ಲಕ್ಷ್ಮಣ ಅಂತ ಅದಕ್ಕೆ ಇಟ್ಟಿರೋದು.
ಓಕೆ ಅಣ್ಣ, ಹಂಗೆ ತೋರ್ಸ್ಕೊಂಡೋಗಿ. ಅಣ್ಣ ಇವು ಅಣ್ಣ, ಇವು ಎಲ್ಲಿ ತಂದಿರ ಅಣ್ಣ ಇವು?
ಇವು ತಗೊಬಂದಿರೋದೇನೆ. ಇವು ಘಾಟಿ ಇದ್ದೇನೆ.
ಇವೆರಡು ಜೋಡಿನ ಅಣ್ಣ?
ಹಾಂ, ಇವೆರಡು ಜೋಡಿ, ಇವು ಕಡೆನೆ.
ಇವು ಕಡೆನಾ ಅಣ್ಣ?
ಹಾಂ
ಇವೆಲ್ಲ ಸ್ವಾಮಿ ವೈಟ್ ಆಗ ಅಣ್ಣ ಇವು.
ಹಾಂ
ಅಣ್ಣ ಕೊಂಬೆಲ್ಲ ರೆಡಿ ಮಾಡಿರೋದು ಅಣ್ಣ ಜಾತ್ರೆಗೆ ಅಂತಾನೆ.
ಹಾಂ, ಜಾತ್ರೆಗೆ ರೆಡಿ ಮಾಡ್ಸಿರೋದು ಇದೆಲ್ಲ.
ಅಣ್ಣ ಅದು ಅಣ್ಣ ಲಾಸ್ಟ್ ಇದು
ಎಲ್ಲ ಅಷ್ಟೇ. ಅದು ಬಂದು ಇದು ವಿಶೇಷ ಸಂತೋಷಣ್ಣನ ಮನೆಗೆ. ಅವ್ರ ಮನೇಲಿ ಒಂದು ಹಸು ಇತ್ತು, ಹತ್ತಿರೋದ್ಮೇಲೆ ಏಕಲವ್ಯನ ಮಗಳಿದು.
ಮಗಳು ಅಣ್ಣ ಜಿಂಕೆ ನೀವು ಪೂಜೆ ಮಾಡಿ ಕರ್ಕೊಂಬಂದಿದ್ದೀರಲ್ವ ಅಣ್ಣ?
ಹಾಂ, ಜಿಂಕೆ. ಹಾಂ, ಇದೆ ಇದೆ. ಇವತ್ತು ಅವ್ರ ಮನೆಗೆ ಟಾಪ್ ಇದು.
ಅಣ್ಣ ಇದೇನಲ್ಲ ಐತಣ್ಣ ಇನ್ನು?
ಇದು ಹಾಲಲ್ಲು, ಹಾಲಲ್ಲಿ ಇನ್ನು.
ಇನ್ನು ಹಾಲಲ್ಲಿ ಅಲ್ಗೂ ಬಂದಿಲ್ಲ ಅಣ್ಣ.
ಹ್ಞೂ, ಅವ್ರ ಮನೆ ಲಕ್ಷ್ಮಿನೇ ಇತ್ತು.
ಅದೇ ಲಕ್ಷ್ಮಿ ಇದ್ದಂಗೆ ಅಣ್ಣ ಅವ್ರ ಮನೆಗೆ. ಸರಿ ಅಣ್ಣ, ಪೂಜೆ ಮಾಡ್ಬಿಟ್ಟು ಕರ್ಕೊ ಫಸ್ಟ್ ಚಪ್ರಕ್ಕೆ ಇದೆಯಲ್ವ ಅಣ್ಣ ಬಂದಿದ್ದು?
ಹಾಂ, ಚಪ್ರಕ್ಕಿದೆ ಫಸ್ಟು.
ಓಕೆ ಅಣ್ಣ, ಬನ್ನಿ ಅಣ್ಣ.
ಏನೇ ನಾವು ಒಂದು ಶುಭ ಕಾರ್ಯ ಮಾಡಬೇಕು ಅಂದರೆ ಅದು ಲಕ್ಷ್ಮಿ ಲೆಕ್ಕಾಚಾರದಲ್ಲೇ ಬರಬೇಕಲ್ವಾ. ಫಸ್ಟು ಲಕ್ಷ್ಮಿಯಾಗಿ ಬಂದೈತೆ ಚಪ್ರಕ್ಕೆ. ಅಲ್ಲೋ
ಹಾಂ ಇವು ಅಣ್ಣ
ಇವು ತೆಗ್ದಿದ್ದೇನೆ, ಹಳ್ಳಿ ಮೇಲೆ ತೆಗ್ದಿರೋ ಇವು.
ಹಳ್ಳಿ ಮೇಲೆ ತೆಗ್ದಿರವ ಅಣ್ಣ.
ಹಾಂ, ಎರಡಲ್ಲಲ್ಲಿದೆ.
ಎಷ್ಟೆಲ್ಲ ಅಣ್ಣ ಇವು? ಎರಡಲ್ಲವೇ ಅಣ್ಣ.
ಹ್ಞೂ,
ಅಣ್ಣ ಇನ್ನೂ ಬೆಳೀತಾವ ಅಣ್ಣ ಇವು?
ದೊಡ್ಡ ಮಟ್ಟಕ್ಕೆ ಬೆಳೀತವೆ
ದೊಡ್ಡ ಮ್ಯಾಟ್ರಿಗೆ ಬೆಳೀತವೆ. ಸಂತೋಷ್ ಅಣ್ಣವ್ರೆ ತೆಗ್ದಿರೋದಣ್ಣ ಹೋಗಿ?
ಎಲ್ಲ, ಅಣ್ಣವರೇ ತೆಗ್ದಿರೋದು.
ಹಾಂ
ಇವು ಅಷ್ಟೇ, ಇವು ಹಳ್ಳಿ ಮೇಲೆ ತೆಗ್ದಿರೋದು. ಎರಡಲ್ಲಿ ಇವನು.
ಇವು ಎರಡಲ್ಲ ಅಣ್ಣ?
ಹಾಂ,
ಎರಡಲ್ಲ ಎಷ್ಟು ಜೊತೆ ಅಣ್ಣ?
ಎರಡಲ್ಲವು 2 3 4 ಜೊತೆ ಒಂದಿದೆ.
ನಾಲ್ಕು ಜೊತೆ ಎರಡಲ್ಲವು.
ಹಾಂ,
ಇದು ಅಣ್ಣ, ಇದು ಒಂಟಿನ ಅಣ್ಣ? ಇದು
ಇದು ವರ್ತೂರ್ ಒಡೆಯ.
ವರ್ತೂರು ಒಡೆಯ ಅಣ್ಣ.
ಹಾಂ, ಅವ್ರ ಮನೆದೇನೆ.
ಅಂದ್ರೆ ಅಣ್ಣ ಇದಕ್ಕೆ ಕೂಟ ಸಿಕ್ಲಿಲ್ವಾ ಅಂತ ಅಣ್ಣ? ಇಲ್ಲ ಇರೋದೇ ಒಂದು ಇದು
ಕೂಟನೂ ಸಿಕ್ಕಿಲ್ಲ, ಕೂಟ ಸಿಕ್ಕರೆ ಇವತ್ತು ಹಾಕ್ತಾರೆ.
ಅಣ್ಣ.
ಇವತ್ತು ವರ್ತೂರ್ ಒಡೆಯ ಅಂತ ಒಂದು ಹೆಸರು.
ವರ್ತೂರು ಒಡೆಯ ಅಂದರೆ ಇದೇ ಫೇಮಸ್ ಅಣ್ಣ.
ಹಾಂ, ಟಾಪ್ ಒಂದು ಎತ್ತು ಇವತ್ತು.
ಇವು ಅಣ್ಣ?
ಇವು ನಿಮಗೂ ಗೊತ್ತು, ಯೂಟ್ಯೂಬ್ಸಲ್ಲೆಲ್ಲ ಬಂದಿದೆ.
ಅಣ್ಣ
ಯಡಿಯೂರಲ್ಲಿ ತೆಗ್ದಿದ್ದು 5,05,000 ರೂಪಾಯಿಂದ.
ಯಡಿಯೂರಲ್ಲಿ ತೆಗ್ದು 5 ಲಕ್ಷದ ಯಡಿಯೂರಲ್ಲಿ ಅಣ್ಣ.
ಹಾಂ, ಎರಡಲ್ಲಿ ಇವಾಗ.
ಇನ್ನು ಏನಲ್ಲ ಅಣ್ಣ ಇವು?
ಹಾಂ,
ಎರಡಲ್ಲ ಅಣ್ಣ. ಸಣ್ಣ ಕೊಂಬು ಅಣ್ಣ, ಎಲ್ಲ ಚೆನ್ನಾಗವಲ್ವ ಅಣ್ಣ?
ಎಲ್ಲ ಜಾತಿ ಕುಲ ಎಲ್ಲ ಟಾಪನ್ನಲ್ಲಿದೆ.
ಅಣ್ಣ
ಎರಡಲ್ಲೂ 5,05,000 ರೂಪಾಯಿ.
5,05,000 ಅಣ್ಣ. ಅಣ್ಣ ಇವು ಬಂದರೆ ಕೊಡ್ತಾರ ಅಣ್ಣ?
ಎಲ್ಲ ಕೊಡೋಕ್ಕೇನೆ, ರೈತರಿಗೋಸ್ಕರನೇ ತಂದಿರೋದು ಇದೆಲ್ಲ.
ಓಕೆ ಅಣ್ಣ. ಇವು ಅಣ್ಣ?
ಇದು ನೀವು ಕಂಡಂಗೆ ದೊಡ್ಡ ಬೆಲೆ ಇದು.
ಇದ ಅಣ್ಣ?
ಹಾಂ
ಇವೆರಡು ಜೊತೆ ಇವೆರಡು ಅಣ್ಣ. ಇವು ಘಾಟಿಲಿ ತೆಗ್ದವು ಇವೇನಣ್ಣ?
ಹಾಂ, ಇವೆರಡು ಜೊತೆ ಘಾಟಿಲಿ ತೆಗ್ದಿದ್ದು.
ಎಷ್ಟಣ್ಣ ಇವು ಬೆಲೆ ಆಗಿದ್ದು ಅಲ್ಲಿ?
ಇವತ್ತು 6,30,000 ರೂಪಾಯಿ ಅವತ್ತು ತೆಗ್ದಿದ್ದು.
6,30,000 ಅಣ್ಣ. ಏನು ಇವು ಎರಡಲ್ಲ ಅಣ್ಣ?
ಎರಡಲ್ಲೂ.
ಎರಡಲ್ಲ ಅಣ್ಣ ಇವು. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಏನು ಚಂದ ಅಂತ ತೆಗ್ದಿರೋದಣ್ಣ ಇವು?
ಇವತ್ತು ಹುಟ್ಟಾಣಿಕೆಲೆ ದೊಡ್ಡ ಹುಟ್ಟಲ್ಲಿ ಬೆಳೆದಿದೆ, ಸಾಕು.
ದೊಡ್ಡ ಊಟ ಬರ್ತಾವೆ ಇನ್ನ ಅಂತ.
ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಅಣ್ಣ, ಬನ್ನಿ ಹಂಗೆ ತೋರಿಸ್ಕೊಂಡೋಗಿ ಅಣ್ಣ ನೆಕ್ಸ್ಟ್ ಜೊತೆ.
ಹಾಗೆ ಅಣ್ಣನ ತಗೋಬಿಡಿ.
ಅಣ್ಣ ಇವು ಅಣ್ಣ?
ಇವು ಕಡೆ.
ಇವು ಕಡೆನಾ ಅಣ್ಣ?
ಹಾಂ,
ಅಣ್ಣ ಅದೇನು ಕೊಂಬಕ್ಕೆ ಬಣ್ಣ ಹೊಡೆದಿರೋದಣ್ಣ?
ಇಲ್ಲ ಇಲ್ಲ, ಅದು ಪ್ಯಾಚ್ ಮಾಡಿದಾರಲ್ವಾ, ಇದನ್ನ ಹಾಕಿರೋ, ಸಿಮೆಂಟ್ ಹಾಕಿರೋದು ಅದು.
ಪ್ಯಾಚ್ ಮಾಡಿರೋದು, ಸಿಮೆಂಟ್ ಹಾಕಿರೋದಣ್ಣ. ಅಂದರೆ ಅಣ್ಣ ಅದಕ್ಕೆಲ್ಲ ಅಲಂಕಾರ ಮಾಡೋಕಣ್ಣ ಕೊಂಬ ಶುದ್ಧ ಮಾಡೋದು ಲಕ್ಷಣವಾಗಿ ಕಾಣಿಸ್
ಹಾಂ, ಲಕ್ಷಣವಾಗಿ ಕಾಣಬೇಕು ಎತ್ತು, ದೊಡ್ಡ ಮಟ್ಟ ಕಾಣಿಸ್ತದಲ್ವಾ, ಅದು ಇರೋ ಸೈಜ್ ತಕ್ಕನಾಗೆ ಕೊಂಬುನು ಇರಬೇಕು.
ಅಣ್ಣ. ಇವು ಕಡೆ ಅಣ್ಣ.
ಹಾಂ, ಕಡೆ.
ಓಕೆ ಅಣ್ಣ, ಹಂಗೆ ಬನ್ನಿ ಅಣ್ಣ. ಓ ತೀಟೆ ಮಾಡೋದಣ್ಣ ಇವು, ಹಿಂಗೆ ಸುಮ್ಮನೆ ಆಟ ಆಡ್ಸೋದು ಅಷ್ಟೇ ಅಣ್ಣ, ಏನೂ ಮಾಡಲ್ಲ ಅನ್ಸುತ್ತೆ
ಹಾಂ, ಹೆವಿ ಆಟ ಆಡ್ಸೋದು. ಹಾಂ,
ಅಣ್ಣ. ಇದು ಅಣ್ಣ ಇವೆರಡು ಎರಡಲ್ಲ ಅಣ್ಣ?
ಇವು ಎರಡೆರಡಲ್ಲು. ಹಾಂ ಹಾಂ, ಕೂಟ.
ಇವೆರಡು ಕೂಟ ಅಣ್ಣ. ಅಣ್ಣ ಇವೆರಡು ಕೂಟ ಬೆರೆಸಿದ ಇಲ್ಲ ನಮ್ಗೆ ಕೂಟ ತಂದಿದ್ದೆ ಅಣ್ಣ ಜೊತೆ?
ಇಲ್ಲ, ಕೂಟನೇ ತಂದಿರೋದು ಇದನ್ನು.
ಕೂಟ ತಂದಿರೋದು ಅಣ್ಣ.
ಹಾಂ, ಎರಡೆರಡಲ್ಲೂ ಕೂಟ ತಂದಿರೋದು ಇದು.
ಹಾಂ ಓಕೆ ಬನ್ನಿ ಅಣ್ಣ, ಹಂಗೆ ತೋರಿಸ್ಕೊಂಡೋಗೋಣ ಅಣ್ಣ. ಇವು ಅಣ್ಣ
ಇದು ನೆನ್ನೆ ತಗೊಬಂದಿದ್ದು.
ಇದೇನೇ ತಂದಿದ್ದ ಅಣ್ಣ?
ಹಾಂ, 1.20 ಆಗೈತೆ ಫಲ. ಈಗ ಎರಡಲ್ಲು.
ಏನು ಅಣ್ಣ ಇದು? ಈಗ ಎರಡಲ್ಲು ಅಣ್ಣ. ಅಂದರೆ ಅಣ್ಣ ಯಾವ ಊರಿಗೆ ಕ್ರಾಸಿಂಗ್ ಮಾಡ್ತಿರೋದು ಗೊತ್ತಣ್ಣ?
ಹಾಂ, ಇಲ್ಲ ಅಣ್ಣ, ಒಟ್ನಲ್ಲಿ ಓರಿಗೆ ಕ್ರಾಸಿಂಗ್ ಆಗಿರೋದು ಅದು.
ಗೊತ್ತಿಲ್ಲ, ಕ್ರಾಸಿಂಗ್ ಆಗಿರೋದಣ್ಣ.
ಹಾಂ,
ಅಂದರೆ ಎಷ್ಟು ತಿಂಗಳು ಅಣ್ಣ ಇದಕ್ಕೀಗ?
ಇವಾಗ 7 ಮಂತ್.
7 ಮಂತ್ಸು ಅಣ್ಣ. ಅಣ್ಣ ಏಜ್ ಅಣ್ಣ? ಅಣ್ಣ ರೇಟ್ ಹಂಗೆ ಕೇಳ್ಬೇಕಣ್ಣ.
ಏಜ್ ಅಂದರೆ ಅದೇ 2 ವರ್ಷ ಚಿಲ್ಲರೆ. ಇದು 4-4 ಅಲ್ಲೆಲ್ಲ.
ನಾಲ್ಕು ನಾಲ್ಕು ಹಸಗಳಣ್ಣ ಇವು?
ಹಾಂ ಹಾಂ, ಓರಿ ನೀವು 4-4 ಅಲ್ಲು.
ಓರಿದ ಇದು ಅಣ್ಣ. ನಾಲ್ಕಲ್ಲು ಅಣ್ಣ.
ಹಾಂ
ನಾಲ್ಕಲ್ಲಲ್ಲಿ ಒಂದೇ ಜೊತೆ ಅಣ್ಣ ಇರೋದು?
ಹಾಂ, ಬರ್ತವೆ ಬರ್ತವೆ, ಇನ್ನೂ ಬರೋವೆ.
ಬರ್ತಾವಣ್ಣ ಇನ್ನು? ಹಾಂ ಹಾಂ.
ಈಗ ಸದ್ಯಕ್ಕೆ ಇಷ್ಟು ಬಂದಿದೆ ಬೆಳಗ್ಗೆ.
ಸಂತೋಷ್ ಅಣ್ಣವ್ರು ಬ್ಯುಸಿ ಅವರೇ, ಅವ್ರ ಬದಲು ಸೋಮಣ್ಣ ಅವ್ರು ಎಲ್ಲರಿಗೂ ಗೊತ್ತು ರಾಮನಗರದಲ್ಲಿ.
ಇಲ್ಲ, ಬನ್ನಿ ಅಲ್ಲೂ ಮಾತಾಡ್ಸೋಣ ಅಣ್ಣನ ಜೊತೆ.
ಸೋಮಣ್ಣವ್ರ ಬಗ್ಗೆ ನೀವು ಸಂತೋಷ್ ಅಣ್ಣವ್ರನ್ನ ಮಾತಾಡ್ಸೋಣ.
ಏಯ್, ಏಕೆ?
ನೋಡ್ಬೋದು ಅಭಿಮಾನಿಗಳೆಲ್ಲ ಸುತ್ತ ಹೇಗೆ ನೆರೆದಿದ್ದಾರೆ ಅಂತ.
ಏನ
ಅಣ್ಣ, mister James Kannada vlogs.
Mister James Kannada Vlogs ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ.
Kannada vlog.
ಏನಾದರೂ ಲೋಪದೋಷಗಳಿದ್ದರೆ ಕಮೆಂಟ್ ಮುಖಾಂತರ ನೀಟಾಗಿ ತಿಳಿಸ್ರಿ. ಏಸ್ಕೆ ಅಂತಂದು ಹಾಕ್ಬೇಡ್ರಿ ಕಮೆಂಟ್ಗಳಲ್ಲಿ. ಯಾಕಂತಂದರೆ ಬೆಳೆಯೋರಿಗೆ ಅದೊಂದು ಏನಂತಂದರೆ ಒಂದು ಬೂಸ್ಟ್ ಇದ್ದಂಗೆ ನಾವು ಕೊಡೋ ಒಳ್ಳೆ ಕಮೆಂಟ್ಸ್ ಅದು. ಆಮೇಲೆ ನನಗೆ ಬೇಸತ್ತೋಗ್ಬಿಟ್ಟಿದ್ದೀನಿ. ಯಾಕಂತಂದರೆ ಒಂದು ಸಲ ಸರಿ, ಎರಡು ಸಲ ಸರಿ ನೋಡಿ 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 ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಿದ್ಕೊಂಡವ್ರೆ, ಅದನ್ನು ಹೇಳ್ತೀನಿ ನಾನು. ಇನ್ನು ಕೆಲವು ಅವೇ, ಅವಕ್ಕೆ ಏನು ಮಾಡೋಕ್ಕಾಗಲ್ಲ, ಇಗ್ನೋರ್ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ದಯವಿಟ್ಟು ಈ ಹುಡುಗನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಇದು ಮಾಡಿರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.